ಸರ ಅಣ್ಣ ತಮ್ಮ ಗೌಡ್ಕಿ ಸಂಬಂಧ ನ್ಯಾಯ ಮಾಡಿ ಅವಧೂತ ಸಿದ್ದೇಶ್ವರ ಪಲ್ಲಕ್ಕಿ ಬರಂಗಿಲ್ಲ ಅಮೋಘ ಸಿದ್ದನ ಮೂಲ ಮಟ್ಟ ಮನೆಯವ್ರು ಯಾರು ಹೇಳಿದ್ರ ನೀವು ಗೆದ್ದಂಗ, ಅಳಗೋಡಿ ಹನುಮಂತ ಮಾಸ್ತರ ಸೋತಂಗ.
ಸರ.
ಶ್ರೀಮಂತನ ಸೂಳಿಯಾಗುವುದಕ್ಕಿಂತ ಬಡವನ ಹೆಂಡತಿಯಾಗುವುದು ಲೇಸು.
ಹೌದ್ರಿಪ್ಪ, ಹೌದು.
ಇದೇ ಮಾತನ್ನ ಯಾಕೆ ಹೇಳ್ತಾರೆ ಮಲ್ಲಪ್ಪಣ್ಣ ಅಂತ ಕೇಳಿದ್ರ,
ಯಾಕೆ ಹೇಳ್ತಾರ್ರಿಪ್ಪ ಮಾತ?
ಮೊಲದ ಮುಖ ಆದಿ ಅಂದ್ರ
ಹಾ ಹಾ
ಒಂದೊಂದು ಮೆತ್ತಿಗೆ ಬ್ಯಾಟಗಾರ ಬ್ಯಾಟಿ ಆಡೋದು ನೇಮದ.
ಹೌದೌದೌದೌದು.
ಆ ನೇಮದ ಪ್ರಕಾರ ಬ್ಯಾಟಗಾರ ಬ್ಯಾಟಿಗೆ ಬಂದು ಬ್ಯಾಟಿ ಆಡಿದ್ರೆ ಊರಿಗೆ ಕರಿ ತಂದಂಗ.
ಹೌದಾ?
ಅಡವಿಗೆ ಹೋಗಿ ಬ್ಯಾಟಗಾರ ಬ್ಯಾಟಿ ಆಡಿ ಬರಬೇಕು, ಬ್ಯಾಟಗಾರನಿಗೆ ಮೊಲ ತುತ್ತ ಅನ್ನ ಆಗಬೇಕು.
ಹೌದೌದೌದೌದು.
ಸಿಂಹಕ್ಕ ಬಾಲಾದಿ ಅಂದ್ರೆ ಬೆಲೆ ಇಲ್ಲ ಅಂತ ಹೇಳ್ತಾನೆ ಕವಿ.
ಅದ್ಯಾಂಗ್ರಿಪ್ಪ?
ನೀ ಮಲಕ್ಕೊಂದು ಮುಖ ಆದಿ ಅಂದ್ರೆ ಒಬ್ಬರ ಬಾಯಿ ಒಳಗಿನ ಅನ್ನ ಆಗಬಹುದು ಕರೆ, ಸಿಂಹಕ್ಕ ಬಾಲಾದಿ ಅಂದ್ರೆ ನಿನಗೆ ಬೆಲೆ ಇಲ್ಲ ಅಂತ ಹೇಳ್ತಾನೆ ಕವಿ.
ಹಾ ಹಾ ಹೌದೌದು.
ಪಂಜರದೊಳಗಿನ ಗಿಳಿಯಾಗುವುದಕ್ಕಿಂತ ಕಾಡಿನ ಕಾಗೆಯಾಗುವುದು ಲೇಸು.
ಹಿಂಗಂದ್ರೆ ಏನ್ರಿಪ್ಪ?
ಪಂಜರದೊಳಗಿನ ಗಿಳಿಯಾಗುವುದಕ್ಕಿಂತ ಕಾಡಿನ ಕಾಗೆ ಯಾಕೆ ಲೇಸು ಕೇಳು.
ಯಾಕ್ರಿಪ್ಪ?
ಪಂಜರದ ಗಿಳಿಗೆ ನೋಡು, ಸುಂದರವಾದ ಬಣ್ಣ ಕೊಟ್ಟಾನ, ಸುಂದರವಾದ ಮುಖ ಕೊಟ್ಟಾನ, ಸುಂದರವಾಗಿರ್ತಕ್ಕಂಥ ಗಿಳಿ ಕಂಡ್ರ ಪ್ರೀತಕ್ಕದ ಮಲ್ಲಪ್ಪಣ್ಣ.
ಹೌದಾ? ಆಕತ್ರಿಪ್ಪ.
ಖರೆ ಅದರ ಬಂಧನ ಬಿಡುಗಡೆ ಆಗಿಲ್ಲ.
ಹೌದಾ?
ಕಾಡಿನೊಳಗಿನ ಕಾಗಿ ಸ್ವತಂತ್ರ ಆದ ಕರೆ, ಪಂಜರದೊಳಗಿನ ಗಿಳಿ ಇನ್ನ ಸ್ವತಂತ್ರ ಇಲ್ಲ, ಇನ್ನೊಬ್ರು ವಶ ಆದ.
ಹಾ ಹಾ ಸ್ವತಂತ್ರ ಇಲ್ಲ, ಹೌದೌದೌದೌದು.
ಧನಿಕನ ತೊತ್ತಾಗುವುದಕ್ಕಿಂತ ರೈತನ ಎತ್ತಾಗುವುದು ಲೇಸಂದರ ಮಲ್ಲಪ್ಪಣ್ಣ.
ಹಿಂಗಂದ್ರೆ ಏನ್ರಿಪ್ಪ?
ಒಬ್ಬ ಸಾವುಕಾರನ ಮನೆಯೊಳಗ ನೀ ಜೀತದ ಆಳಾದಿ ಅಂದ್ರ ಒಂದು ದಿವಸ ನಿನಗೆ ಸುಟ್ಟಿ ಇರಂಗಿಲ್ಲ.
ಹೌದಾ? ಇರಂಗಿಲ್ಲ.
ಅದೇ ಒಬ್ಬ ಬಡ ರೈತನ ಮನೆಯೊಳಗ ಎತ್ತಾದಿ ಅಂದ್ರ ಮಲ್ಲಪ್ಪಣ್ಣ, ವಾರದೊಳಗ 7 ದಿವಸದಲ್ಲಿ ಒಂದು ದಿವಸ ಸೋಮವಾರ ಬರ್ತೈತಿ.
ಎತ್ತಾದಂದ್ರ ಹಾ ಹಾ ಬರ್ತೈತ್ರಿಪ್ಪ, ಬರ್ತೈತಿ.
ಒಂದ್ ದಿವಸ ಸೋಮವಾರ ಬತ್ತಪ್ಪ ಅಂತಂದ್ರ ನಿನ್ನ ಮೈ ತೊಳೆದು, ನಿನ್ನ ಪಾದ ತೊಳೆದು, ನಿನ್ನ ಕೊಂಬು ತೊಳೆದು ಪೂಜೆ ಮಾಡಿ ಸೋಮವಾರ ಒಂದು ದಿವಸ ನಿನಗ ಸುಟ್ಟಿ ಸಿಗ್ತೈತಿ.
ಹಾ ಹಾ ಹೌದಾ?
ಅದಕ್ಕೆ ನೀ ರೈತನ ಎತ್ತಾಗಬೇಕಾರೆ ದನಿಕನ ತೊತ್ತಾಗಬಾರದು ಅಂತ ಹೇಳ್ಯಾರ.
ಹೌದೌದ್ರಿಪ್ಪ, ಹೌದು.
ಒಬ್ಬ ಶ್ರೀಮಂತನಿಗೆ ಸೂಳಿಯಾಗುವುದಕ್ಕಿಂತಲೂ ಒಬ್ಬ ಬಡವನಿಗೆ ಹೆಂಡತಿಯಾಗುವುದು ಯಾಕೆ ಲೇಸು ಮಲ್ಲಪ್ಪಣ್ಣ ಅಂತ ಕೇಳಿದ್ರ, ನಿನಗ ದೊಡ್ಡ ಶ್ರೀಮಂತ ಬಂಗಾರ ಕೊಡಬಹುದು, ಬೆಳ್ಳಿ ಕೊಡಬಹುದು, ರೊಕ್ಕ ಕೊಡಬಹುದು, ರೂಪಾಯಿ ಕೊಡಬಹುದು, ನೀ ಬೇಡಿದ್ದನ್ನೇ ಎಲ್ಲ ಕೊಡಬಹುದು ದೊಡ್ಡ ಸಾಹುಕಾರಕರೇ.
ಹಾ ಹಾ ಯಾಕ್ರಿಪ್ಪ? ಹೌದೌದು. ಹೌದಾ? ಕರೆ ಕರೆ.
ನಿನಗ 5 ವಸ್ತು 5 ಭೂಷಣಗಳನ್ನ ಕೊಟ್ಟು ಮಾಲೀಕನಾಗಿ ನಿನಗ ಮುತ್ತೈದಿ ಅಂತ ಹೇಳಿ ಮಾಡೋ ತಾಕತ್ತ ಸಾವ್ಕಾರಗೂ ಇಲ್ಲ, ಸಾವ್ಕಾರಗ ನೀ ಸೂಳೆ ಅಂದ್ರೆ ನಿನಗೂನು ಇಲ್ಲ.
ಹೌದೌದೌದು. ಇಲ್ಲ ಇಲ್ಲ.
ಅದಕ್ಕೊಬ್ಬ ಬಡ ಮನುಷ್ಯನಿಗೆ ಹೆಂಡತಿಯಾಗು.
ಹೌದೌದು.
ಅರೆ ಜಗತ್ತದೊಳಗೆ ಮುತ್ತೈದೆ ಹೆಣ್ಣು ಮಗಳಂತೇಳಿ ಬಡ ಮನುಷ್ಯನಿಗೆ ಹೆಂಡತಿಯಾಗಿ ಒಂದೇ ಸಾಲದ ಗುಳ್ಳು ನಿನ್ನ ಕೊರಳಲ್ಲಿ ಕಟ್ಟಿಕೊಂಡೆ ಅಂದ್ರ ಮುತ್ತೈದೆ ಅಂತಕ್ಕಂಥ ಚಾಚಾ ನಿನಗದ.
ಹೌದ್. ಅದ ಅದ.
ಮತ್ತ ಅದ ನೀ ಸಾವ್ಕಾರ ಬಾಳ ಬೇಕು ಬೇಡದೆಲ್ಲ ಕೊಡ್ತಾನಂತ ಸೂಳೆ ಆದ್ರೂ ಕೂಡ ಮುತ್ತೈದೆ ಅಂತಕ್ಕಂಥ ಚಾರ್ಜ ಕೊಡಕ್ ಆಗುದಿಲ್ಲ ಅಂತ ಹೇಳಿ ಶ್ರೀಮಂತಗ ಸೂಳೆ ಆಗಬೇಡವ್ವ, ಬಡ ಒಬ್ಬಕ್ಕೆ ಹೆಂಡತಿ ಆಗು ಅಂತ ಹೇಳ್ಯಾರ.
ಹೌದ್. ಹೌದೌದು.
ಇಲ್ಲಿವರೆಗೆ ಹಾಲು ಮತದ ಸತ್ಯ ಸಿದ್ಧರ ಚರಿತ್ರೆ ಬಹಳ ಸರಾಗ ರೂಪದಿಂದ ಮಾತು ಏಕದಮ್ ಕಡಿಮೆ ಆಗಬೇಕಾಗ್ಯಾವ, ಹಾಡು ಹೆಚ್ಚಿಗೆ ಆಗಬೇಕಾಗ್ಯಾವ.
ಹೌದ್. ಹೌದಾ?
ದೈವದ ಇವತ್ತಿನ ದಿವಸ ಆಸೆ ಅಪೇಕ್ಷೆ ಅದ.
ಹೌದೌದು.
ಅವರಿಗೆ ನಮಗ ಮಾತಿನ ವ್ಯವಹಾರ ನಡ್ಕೊಂಡು ಬಂದು ನಾನು ಏನ್ ಹೇಳಿದ್ದೆ ಅಂತ ಕೇಳಿದ್ರ, ಅವತಾರ ನವದೋಗ ಸಿದ್ಧ ಅಮೋಘ ಸಿದ್ಧನ ಚೊಚ್ಚಲದ ಮಗ ಹೊನ್ನ ಬಿವ್ರಿಗೆ ಗ್ರಾಮದಲ್ಲಿ
ಹಾ ಹಾ. ಏನ್ರಿಪ್ಪ? ಹೌದೌದೌದು. ಹಾ ಹಾ.
ಸದ್ಯಕ್ಕೆ 4 ಮಂದಿ ಸತ್ಯಧರ್ಮರದಾರ.
ಅದಾರಿಪ್ಪ.
ಭಕ್ತರ ಮನೆಗೆ ಅವತಾರ ನವದೋಗ ಸಿದ್ಧ ಬರಂಗಿಲ್ಲ, ಏನ್ ಕಾರಣಕ್ಕೆ ಬರಂಗಿಲ್ಲ ಪಲ್ಲಕ್ಕಿಲಿ ಅಂತ ನಾ ಕೇಳ್ದಕ್ಕರ
ಅವ್ರೇನಂತಾರಿಪ್ಪ?
ಸವಾಲ ತೆಗೆದ್ರೆ ಎಂತಾದ ತೆಗಿಬೇಕು, ಅದಕ್ಕೊಂದು ಹಿಂದೆ ಒಳ್ಳೆಯ ಗುಡಾರ್ತಿರ್ಬೇಕಂತ ಸವಾಲು ತೆಗಿಬೇಕಂತ ನಾ ತೆಗೆದೀನಿ.
ಹೌದೌದೌದೌದೌದು.
ಹನುಮ ಪೂಜ್ಯರ ಸಂಗಾಟ ಕುತ್ತಿ ಪೂಜ್ಯರಿಗೆ ಅಮೋಘ ಸಿದ್ಧನ ಇತಿಹಾಸ ಗುರ್ತದ, ಸರ್ ಕಿತ್ತ ಹೆಚ್ಚಿಗೆ ಗುರ್ತದ, ಸುಮ್ಮ ಮೈಕ್ ತಂದು ಮಾತಾಡಂಗಿಲ್ಲ ಅವರು.
ಹಾ ಹಾ.
ಅವರು ಅಂತ ಅಮೋಘ ಸಿದ್ದೇಶ್ವರ ಗಾಯನ ಸಂಘದಲ್ಲಿ ಏನ್ ಉತ್ತರ ಕೊಟ್ರು ಮಲ್ಲಪ್ಪನ?
ಏನ್ ಕೊಟ್ಟಾರಿಪ್ಪ?
ಅಣ್ಣ ತಮ್ಮರ ಗೌಡಿಕೆ ಸಂಬಂಧ ನ್ಯಾಯ ಮಾಡಿಕೊಂಡ್ರು ಹೊನ್ನಬೀವರಿಗೆ ಯಾರ್ಯಾರು?
ಯಾರ್ರಿಪ್ಪ?
ಅವತಾರದ ಉದುಗ ಸಿದ್ಧ, ದೇವೇಂದ್ರ ಬೆಳೆಯಾನ ಸಿದ್ಧ ಅಂತ ಹೇಳ್ರು ಅವರು.
ಹೌದೌದೌದೌದು.
ಸರ ಅಣ್ಣ ತಮ್ಮ ಗೌಡಿಕೆ ಸಂಬಂಧ ನ್ಯಾಯ ಮಾಡಿ ಅವಧೂತ ಸಿದ್ದೇಶ್ವರ ಪಲ್ಲಕ್ಕಿ ಬರಂಗಿಲ್ಲ ಅಂತ ಅಮೋಘ ಸಿದ್ಧನ ಮೂಲ ಮಟ್ಟ ಮನೆಯವ್ರು ಯಾರು ಹೇಳಿದ್ರ ನೀವು ಗೆದ್ದಂಗ, ಅಳಗೋಡಿ ಹನುಮಂತ ಮಾಸ್ತರ್ ಸೋತಂಗ.
ಸರ. ಹೌದ ಹೌದಾ?
ಗೌಡ್ಕಿ ನಾಯಿ ಗೌಡ್ಕಿ ವ್ಯವಹಾರನೇ ಬೇರೆ ಅದ.
ಬ್ಯಾರೆ ಅದ.
ನೀವಿಲ್ಲಿ ಯಾವ್ದಾರ ಸುಮ್ಮನೆ ಏನ್ ಮಾಡಕತ್ತೀರಿ? ತೆಳಗ ಮಾತಾಡೋರು ಮ್ಯಾಲ ಮಾತಾಡೋರು ಕುಡ್ಕೊಂಡು ಏನ್ರ ಸರ್ವಿಸ್ ಸುತ್ತಾಕತ್ತೀರಿ ನೀವು.
ಹಾ, ನಡೆಯಲ್ರಿಪ್ಪ ಈ ಕಡೆ.
ಬಂಧುಗಳ ಕೇಳ್ರಿ ವಿಷಯ.
ಹಾ ಹಾ.
ಅವಧೂತ ಸಿದ್ಧ ಮೇಲನಾಡಿಗೆ ಬಂದ, ಬಿಳಿಯಾನ ಸಿದ್ಧ ತಲನಾಡಿಗೆ ಹೋದ.
ಹೌದೌದೌದು.
ಅವಧೂತ ಸಿದ್ಧಗ ಅನ್ನದ ಎಡಿ ಹೋಯ್ತಂತ ಹೇಳ್ಯಾರಿಲ್ರಿ.
ಹೇಳ್ರಿಪ್ಪ.
ಅವಧೂತ ಸಿದ್ಧಗೆ ಇದೇ ಬೆಳಗಾವ ಜಿಲ್ಲಾ, ಇದೇ ಚಿಕ್ಕೋಡಿ ತಾಲೂಕಿನ ಇದೇ ಮೇಲನಾಡಿಗೆ ಬಂದಾಗ ಬಂಧುಗಳ ಅನ್ನದ ಎಡಿ ಹೋಗಿಲ್ಲ. ಅನ್ನದ ಎಡಿ ಯಾರಿಗೆ ಹೋಗ್ಯದ ಕೇಳು.
ಹೌದಾ? ಯಾರಿಗ್ರಿಪ್ಪ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ಸೊನಕನಹಳ್ಳಿ ಭೂಮಿ ಒಳಗ, ಸೊನಕನಹಳ್ಳಿ ಸೀಮೆ ಒಳಗ ಯಾರು ಹೋಗ್ಯಾರ?
ಹೌದ್.
ಯಾರು?
ಇಬ್ರು ಕೂಡಿ ಶರ್ತ್ ಹಾಕೊಂಡಾರ. ಮೊದಲು ಬಂದು ಇವತ್ತಿನ ದಿವಸ ಹೊನ್ನು ಎಲ್ಲಿತ್ತು ಕೇಳಿದ್ರ, ಹೊನ್ನೆಬೀರ್ಗಿ ಗ್ರಾಮ ನಾನು ನೀನು ಬಿಡುನು.
ಎಲ್ರಿಪ್ಪ? ಹೌದ್
ಮೊದಲು ಬಂದ ಕಾರ್ ಹುಣ್ಣಿಮೆ ಕರಿ ಗುರ್ತು ಹಚ್ಚಿ ಯಾರು ಹರಿತಾರ ನೋಡು ಕರಿ, ಅವರೇ ನಾವು ಗೌಡಿಕೆ ಮಾಡೋಣ ಅಂತೇಳಿ ಅಣ್ಣ ತಮ್ಮ ಶರ್ತ್ ಹಾಕೊಂಡು ಹೊನ್ನೆಬೀರ್ಗಿ ಬಿಟ್ಟಾರ.
ಹೌದೌದು. ಹೌದಾ?
ಏಲನಾಡ ಕಡೆ ಮುಖ ಮಾಡಿ ಅವಧೂತ್ ಸಿದ್ಧ ಬಂದಾನ.
ಹೌದ್
ಕೆಳನಾಡದ ಕಡೆ ಬಿಳಿಯಾನ ಸಿದ್ಧ ಹೋಗ್ಯಾನ.
ಹೋಗ್ಯಾನ.
ಕೆಳನಾಡದ ಕಡೆ ಎಲ್ಲಿ ಹೋದ ಬಿಳಿಯಾನ ಸಿದ್ಧ?
ಎಲ್ರಿಪ್ಪ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ಸೊನಕನಹಳ್ಳಿ ಗ್ರಾಮಕ್ಕೆ ಹೋಗ್ಯಾನ ಬಿಳಿಯಾನ ಸಿದ್ಧ.
ಹೌದೌದೌದೌದೌದು.
ದಿನಾಲು ಪವಿತ್ರವಾಗಿರ್ತಕ್ಕಂಥ ಮೃಷ್ಟಾನು ಭೋಜನವನ್ನು ಊಟಕ್ಕೆ ಕೊಡ್ತೀರ ಅವಧೂತ ಸಿದ್ಧನಿಗೆ.
ಹೌದೌದು.
ಕಾರ ಹುಣ್ಣಿಮೆ ನಾಳಿನ ದಿವಸ ಐತಂದ್ರೆ ಇವತ್ತಿನ ದಿವಸ ಮಲ್ಲಪ್ಪನ ಹೊನ್ನುಗ್ಗಿ ಅಂತ ಜಗತ್ತದೊಳಗೆ ಹೊನ್ನುಗ್ಗಿ ಮಾಡ್ತಾರ.
ಹಾ ಹಾ.
ಜಗತ್ತದೊಳಗೆ ಹೊನ್ನುಗ್ಗಿ ಮಾಡಿದ್ರ ಹೊನ್ನುಗ್ಗಿ ದಿವಸ ಬಿಳಿಯಾನ ಸಿದ್ಧಗೆ ಎಡಿ ಕೊಟ್ಟಾರ.
ಹೌದಾ?
ಇಲ್ಲಿ ಇವ್ರೇನ್ ಹೇಳಕತ್ತಾರ? ಅವಧೂತ ಸಿದ್ಧಗೆ ಎಡಿ ಕೊಟ್ಟಾರ ಅಂತ ಹೇಳಕತ್ತಾರ.
ಇವ್ರು ಹೇಳ್ತಾರ್ರಿಪ್ಪ.
ಅವಧೂತ ಸಿದ್ಧಗೆ ಎಡಿ ಕೊಟ್ಟಿಲ್ಲ.
ಹಾ ಹಾ.
ಬಿಳಿಯಾನ ಸಿದ್ಧಗೆ ಯಾವಾಗ ಬಾಣದ ಎಡಿ ಸೊನಕನಹಳ್ಳಿ ಗ್ರಾಮದಲ್ಲಿ ಕೊಟ್ಟರು ನೋಡು, ಇವತ್ತಿನ ದಿವಸ ದಿನ ಪವಿತ್ರವಾಗಿರ್ತಕ್ಕಂಥ ಮೃಷ್ಟಾನು ಭೋಜನ ಊಟಕ್ಕೆ ಬರ್ತಿತ್ತು.
ಹಾ ಹಾ. ಹೌದೌದೌದೌದು.
ಇವತ್ತಿನ ದಿವಸ ಬಾಣದ ಎಡಿ ಯಾಕೆ ಬತ್ತಂತೇಳಿ ಭಕ್ತರಿಗೆ ಕೇಳಿದ, ನಾಳಿನ ದಿವಸ ಕಾರ ಹುಣ್ಣಿಮೆ ಕರಿಯದ, ಇವತ್ತು ಹೊನ್ನುಗ್ಗಿ ಪೂಜೆ ಆದ, ಮನಿ ಒಳಗ ಪವಿತ್ರವಾಗಿರ್ತಕ್ಕಂಥ ಮೃಷ್ಟಾನು ಭೋಜನ ಅಡಿಗೆ ಮಾಡುದಿಲ್ಲ.
ಮಾಡುದಿಲ್ಲ.
ನಾಳೆ ಕಾರ ಹುಣ್ಣಿಮೆಗೆ ಅಡಿಗೆ ಮಾಡುದದು ಮೃಷ್ಟಾನು ಭೋಜನ.
ಹೌದಾ?
ಅವಾಗ ನಾಳೆ ಕಾರ ಹುಣ್ಣಿಮೆ ಐತಂತ ತಿಳ್ಕೊಂಡು ಬಿಳಿಯಾನ ಸಿದ್ಧ ಸೊಣಕಿನಲ್ಲಿ ಭೂಮಿಯಿಂದ ಬಂದು ಹೊಣ್ಣೆ ಬೀರಿಗೆಯಲ್ಲಿ ಕರಿ ಹರಿದ ಬಿಳಿಯಾನ ಸಿದ್ಧ ಹರ್ದಾನ.
ಹೌದಾ? ಹೌದೌದು.
ಇವ್ರು ಹೇಳಕತ್ತಾರ, ಅದ ಮಟ್ಟ ಮನೆಯಲ್ಲಿ ಹುಟ್ಟಿ ಅದ ಮಟ್ಟ ಮನೆಯಲ್ಲಿ ಬೆಳೆದು ಅದೇ ಸತ್ಯವಾಗಿರ್ತಕ್ಕಂಥ ಸಿದ್ಧರ ಒಡ್ಡೋಲಿಗೆ ಶಿವಸ್ಥಾನ ತಕ್ಕೊಂಡು ಆ ಮಂದಿಗೆ ಮರಳು ಮಾಡಿ ಅವಧೂತ ಸಿದ್ಧಗ ಬಾನ್ ಹೋಯ್ತು ಅಂತ ಹೇಳಿ ಇವ್ರು ಹೇಳಕತ್ತಾರ.
ತಕ್ಕೊಂಡು ಹೌದಾ?
ಇದೊಂದು ವ್ಯವಹಾರ ಸರ್ವತಾ ಸುಳ್ಳ, ಇದು ಸುಳ್ಳ ಆಯ್ತು.
ತಪ್ಪದ. ಹಾ ಹಾ.
ಇನ್ನೊಂದು ಹೇಳಿದ್ರು ಅವರು,
ಏನ್ ಹೇಳ್ತಾರ?
ಕೃಷ್ಣಗ ಮುಂದೆ ಯಾರು ಹೊಡೆದ್ರು?
ಯಾರ್ರಿಪ್ಪ?
ಬ್ಯಾಡಾಗಿ ಹುಟ್ಟಿ ಬಂದು ಹೊಡೆದ.
ಹೌದೌದು.
ಇಲ್ಲಿ ಯಾರಂತ ಕೇಳಿದ್ರ, ವಾಲಿ ಸುಗ್ರೀವ ಅಣ್ಣತಮ್ಮರು.
ಯಾರ್ರಿಪ್ಪ? ಹೌದೌದು.
ಸುಗ್ರೀವ ಮುಂದೆ ಬ್ಯಾಡಾಗಿ ಹುಟ್ಟಿ ಬಂದು ಹೊಡೆದ ಅಂತ ಹೇಳ್ಯಾರ ಅವರು.
ಹಾ ಹಾ.
ನೋಡ್ರಿ, ರಾಮಾಯಣ ನಿಮಗ ಬರ್ತಿತ್ತು ಅಂದ್ರ ಮಾತಾಡ್ರಿ, ಇಲ್ಲಂದ್ರ ತಪ್ಪು ಸಂದೇಶ ಸುಳ್ಳು ಸಂದೇಶ ಕೊಡ್ಬೇಡ.
ಇಲ್ಲಂದ್ರ ಕೊಡ್ಬೇಡ್ರಿ.
ತಪ್ಪು ಸಂದೇಶ ಸುಳ್ಳು ಸಂದೇಶ ನಮ್ಮ ಜನಕ್ಕೆ ಕೊಟ್ರಿ ಅಂದ್ರ ಇದು ಗೋಕಾಕ ತಾಲೂಕಿನೊಳಗ ತಿಳ್ಕೊಂಡವ್ರು ಬಾಳದಾರ, ಓದ್ಕೊಂಡವ್ರು ಬಾಳದಾರ, ಜ್ಞಾನ ಪಂಡಿತರದಾರ.
ಹೌದ್. ಅದಾರ ಅದಾರ್ರಿಪ್ಪ.
ಇಲ್ಲಿ ಅನ್ನರೆ ನೀವು ಸುಳ್ಳು ಸಂದೇಶಗಳು ಕೊಟ್ಟು ಹೋಗುತ್ತಂದ್ರ ನಡೆಯುವ ಮಾತಿಲ್ಲ.
ಇಲ್ಲ ಇಲ್ಲ.
ವಾಲಿ ಸುಗ್ರೀವ ಅಣ್ಣತಮ್ಮರು ಏನಾಗಿತ್ತು?
ಹೌದೌದು.
ವಾಲಿ ಸುಗ್ರೀವನ ಹೆಂಡತಿಗೆ ಕಸ್ಕೊಂಡಿದ್ದ.
ಹೌದಾ?
ವಾಲಿ ಸುಗ್ರೀವನ ಹೆಂಡತಿಗೆ ಕಸ್ಕೊಂಡಕ್ಕರೆ ಸುಗ್ರೀವ ಏನ್ ಮಾಡಿದ?
ಏನ್ ಮಾಡ್ತಾನ?
ರಾಮ ಲಕ್ಷ್ಮಣ ಕೂಡಿ ಸೀತಾಗ ಹುಡುಕುತ್ತ ಹೊಂಟಿದ್ರು.
ಹೌದೌದು.
ಆ ಟೈಮ್ನಾಗ ವಾಲಿ ಮುಖ ಸಣ್ಣದ ಮಾಡಿ ಯಾರಂತ ಕೇಳಿದ್ರ, ಅಣ್ಣ ವಾಲಿ ಕಸ್ಕೊಂಡಿದ್ದ.
ಹಾ
ಸುಗ್ರೀವ್ ಮುಖ ಸಣ್ಣದ ಮಾಡ್ಕೊಂಡು ಕೂತಿದ್ದ.
ಹೌದಾ?
ಮುಖ ಸಣ್ಣದ ಮಾಡ್ಕೊಂಡು ಕೂತಾಗ ಮಲ್ಲಪ್ಪನ ರಾಮ ಪರಮಾತ್ಮ ಸುಗ್ರೀವ್ ಕೇಳ್ತಾನ, ಯಾಕೆ ಹಿಂಗಾಗ್ಯದಂತ ಕೇಳ್ದ.
ಏನ್ ಕೇಳ್ತಾನ?
ನಮ್ಮ ಅಣ್ಣ ವಾಲಿ ನನ್ನ ಹೆಂಡತಿ ಕಸ್ಕೊಂಡು ನನಗ ಕುಲ್ಲ ಮಾಡಿಬಿಟ್ಟಾರ.
ಹೌದೌದು.
ನನ್ನ ಹೆಂಡತಿಗೂ ರಾವಣ ಒಯ್ದಾನ ಅಂತೇಳಿ ರಾಮ ಹುಡುಕುತ್ತ ಹೊಂಟ ಟೈಮ್ದಾಗಿದು ನಮ್ಮ ಅಣ್ಣಗನಿ ಹೊಡಿಬೇಕಂತೇಳಿ ಸುಗ್ರೀವ್ ಕೇಳ್ತಾನವ.
ಹಾ ಹಾ. ಹೌದಾ?
ಯಾರಿಗೆ? ರಾಮನಿಗೆ ಕೇಳ್ತಾನ.
ಹೌದೌದು.
ಅವಾಗ ರಾಮನಿಗೆ ಕೇಳಿದಾಗ 8 ಮರದ ಮರಿಗೆ ನಿಂತು ಯಾರು?
ಎತ್ತು.
ಲಕ್ಷ್ಮಣದ ಹಿಂದಿಂದ ಆದಿಶೇಷನ ಅವತಾರ, ಭೂಮಿಯನ್ನು ಹೊತ್ತಿರ್ತಕ್ಕಂಥ ಆದಿಶೇಷ ಏನ್ ಮಾಡಿಬಿಟ್ಟ?
ಹೌದೌದು. ಏನ್ ಮಾಡ್ತಾನ?
8 ಮರ ಒಂದೇ ಲಯನಕ್ಕ ಕಾಣುವಂಗ ಮಾಡಿ 8 ಮರದ ನೀರ್ ಮರಿಗೆ ನಿಂತು ಯಾರಿಗೆ ಹೊಡೆದ?
ಮಾಡಿ ಮಾಡಿ ಯಾರಿಗ್ರಿಪ್ಪ?
ವಾಲಿಗೆ ರಾಮ ಪರಮಾತ್ಮ ಹೊಡೆದ.
ಹೌದೌದೌದೌದು.
ವಾಲಿಗೆ ರಾಮ ಪರಮಾತ್ಮ ಹೊಡೆದದ್ದಕ್ಕಾಗಿ ವಾಲಿ ಮುಂದೆ ಬ್ಯಾಡಾಗಿ ಹುಟ್ಟಿ ಬಂದು ಹೊಡೆದನ ಕರೆ ಸುಗ್ರಿ ಹೊಡೆದಿಲ್ಲ. ನೀವೇನ್ ಹೇಳಕತ್ತೀರಿ? ಸುಗ್ರಿ ಹೊಡೆದಾನ ಅಂತ ಹೇಳಕತ್ತೀರಿ.
ಹೌದಾ?
ಸರ್, ಇದು ವಿಷಯ ತಪ್ಪು ಏನ್ ಕರೇನು? ಏನು ತಪ್ಪು ಸಂದೇಶ ಕೊಡಾಕತ್ತೀರೋ ಏನ್ ಕರೆ ಕರೆ ಸಂದೇಶ ಕೊಡಾಕತ್ತೀರೋ? ನೀವು ಹೊಡೆದವ್ ಮುಂದೆ ಬ್ಯಾಡಾಗಿ ಹುಟ್ಟಿ ಬಂದ ವಾಲಿ ಹೊಡೆದಾನ.
ಹೌದೌದೌದೌದು. ಹಾ ಹಾ.
ರಾಮ ಪರಮಾತ್ಮ ವಾಲಿಗೆ ಹೊಡೆದಾನ, ಸುಗ್ರೀವ್ ಹೊಡೆದಿಲ್ಲ.
ಹೌದೌದು.
ನೀವ್ ಹೇಳಕತ್ತೀರಿ ಸುಗ್ರೀವ್ ಹೊಡೆದಾನ, ಮುಂದೆ ಸುಗ್ರೀವ್ ಬ್ಯಾಡಾಗಿ ಬಂದು ಹುಟ್ಟಿ ಆ ರಾಮ ಪರಮಾತ್ಮ ಹೊಡೆದಾನ ಅಂತ ಹೇಳಕತ್ತೀರಿ ಕೃಷ್ಣ ಅವತಾರದೊಳಗ. ಹಿಂಗ ತಪ್ಪು ಸಂದೇಶ ನೀವು ಕೊಡಬ್ಯಾಡ್ರಿ.
ಕೊಡ್ಬೇಡ್ರಿ ಸರ್ ನೀವು.
ತಪ್ಪು ಸಂದೇಶ ಕೊಟ್ರೆ ನಡುದಿಲ್ಲ.
ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ಹೆಂಗದಂತ ಕೇಳಿದ್ರ, ಅವತಾರದ ಉದೋಗ ಸಿದ್ದೇಶ್ವರನ ಸಿದ್ಧಾಟಿಕ್ಕಿ ಪಲ್ಲಕ್ಕಿಲಿ ಬಂದು ಭಕ್ತರ ಮನೆಯೊಳಗ ಬಿಳಿಯಾನ ಸಿದ್ಧದ ಅವಧೂತ ಸಿದ್ಧದ ಇದ್ರೊಳಗೆ ಏನು ವ್ಯವಹಾರ ಇಲ್ಲ.
ಹೆಂಗ? ಹಾ. ಇಲ್ಲ ಇಲ್ಲ.
ಇದಕ್ಕೆ ವ್ಯವಹಾರ ಇರುದೇ ಬ್ಯಾರೆ ಅದ.
ಹಾ.
ನೀವು ಬಹಳ ದೊಡ್ಡವ್ರು ಇದೀರಿ, ನಿಮಗೊಂದು ಮರ್ಯಾದೆ ಕೊಟ್ಟು ಹೇಳುದೇನಪ್ಪ ಅಂತ ಕೇಳಿದ್ರ, ಕೆಳಗಿನವ್ರು ಹೆಂಗರೆ ಹೆಂಗರೆ ಮಾತಾಡಕತ್ತೀರಿ ಕರೆ ಹಂಗೇನು ಮಾತಾಡೋ ಮಾತಲ್ಲವ.
ಏನ್ರಿಪ್ಪ? ಅಲ್ಲ ತಗದ.
ಶಾನ್ಯಾರಾಗಿ ಶಾನ್ಯಾ ರೀತಿ ಒಳಗ ಬತ್ತು ಮಾತಾಡೋದು ಬರ್ಲಿಲ್ಲ ಅಂದ್ರೆ ಸುಮ್ಮ ಹೌದು ಅನ್ನೋದು.
ಹಾ ಹಾ.
ಮ್ಯಾಲಿನವ್ರು ಇಟ್ಟು ಜೋಲಿ ಬಿಟ್ಟು ತಪ್ಪು ಮಾತಾಡಕತ್ತಾರ ಅಲ್ರಿ ಸರ್ ಅಂತ ಹೇಳಕ್ ಹೋಗ್ಬಾರ್ರಿ.
ಹಾ ಹಾ.
ಮತ್ತೆ ಹೇಳಕತ್ತೀರಿ ಯಾಕ ಅಮೋಘ ಸಿದ್ದನ ಇತಿಹಾಸ ಮಟ್ಟ ಮನೆಯೊಳಗ ಮಕ್ಕಳು ಮೊಮ್ಮಕ್ಕಳು ಮಾಡಿದ ಪವಾಡ ಯಾರಿಗ್ ಗುರುತಿಲ್ಲ.
ಗೊತ್ತೈತಿರ್ಲಪ್ಪ.
ಸೊನಕನಲ್ಲಿಂದ ಹೊಳೆ ಬಂದು ಬೆಳೆಯಾನ ಸಿದ್ದನೇ ಕರಿ ಹರಿದಾನ.
ಹೌದಾ?
ಮತ್ ನೀವ್ ಹೇಳಕತ್ತೀರಿ ಉಲ್ಟಾ ಪಲ್ಟಿ ಹೇಳಕತ್ತೀರಿ. ಇವ್ರದ್ದು ಓದ್ ಅವರಿಗೆ, ಅವ್ರದ್ದು ಓದ್ ಇವ್ರಿಗೆ ನೀವ್ ಹಚ್ಚಕತ್ತೀರಿ.
ಹೌದೌದೌದು. ಹೌದ್.
ಆಕಳ ಕರಿನ ತಂದು ಎಮ್ಮಿಗೆ ಹಚ್ಚಿದ್ರೆ, ಎಮ್ಮೆ ಕರಿನ ಹೋದ್ ಆಕಳಿಗೆ ಹಚ್ಚಿದ್ರೆ ಮಲ್ಲಪ್ಪನ, ಆಕಳ ಕರಿಗೆ ಎಮ್ಮೆ ಹಾಲು ಕುಡಿಸೋದಿಲ್ಲ, ಎಮ್ಮೆ ಕರಿಗೆ ಆಕಳು ಹಾಲು ಕುಡಿಸೋದಿಲ್ಲ.
ಏನಾಕತ್ರಿಪ್ಪ? ಹಾ ಹಾ.
ಆಕಳ ಕರ ಹೋದ್ ಆಕಳಿಗೆ ಬಿಡ್ಬೇಕು, ಎಮ್ಮೆ ಕರ ಹೋದ್ ಎಮ್ಮಿಗೆ ಬಿಡ್ಬೇಕಂದ್ರ ಅವ್ ಹಾಲು ಕುಡಿಸಿ ತರು ಬಿಡ್ತಾವ್. ಮತ್ ನೀವು ಬ್ಯಾರೆ ಕರ್ನ ಹೋದ್ ಬ್ಯಾರೆ ಹಚ್ಚಿದ್ರ ಹೆಂಗ ತರು ಬಿಡುರಿ?
ಹೌದೌದೌದೌದೌದು. ಹಾ ಹಾ.
ಸುಮ್ ಹೆಂಗ ಸಂದೇಶ ಕೊಡಾಕತ್ತೀರಿ? ಸುಮ್ಮನೆ ಹೆಂಗಾರೆ ನಮಗ್ ಬಾಯಿಗೆ ಬೆಲೆ ಕೊಟ್ಟಾರ ಮಂದಿ ಅಂದ ಕೂಡಲೇ ಯಾನಾರ ಒಂದು ಹೇಳಾಕ್ ಚಾಲು ಮಾಡಿಬಿಟ್ಟಿರಿ.
ನಡೆಯಂಗಿಲ್ರಿಪ್ಪ ಇಲ್ಲಿ.
ಬೇಕರ ನಂದು ವಾದದ
ಏನ್ರಿಪ್ಪ?
ವಾಲಿಗೆ ರಾಮ ಪರಮಾತ್ಮ ಹೊಡೆದಾನ, ವಾಲಿನೇ ಮುಂದೆ ಬ್ಯಾಡಾಗಿ ಹುಟ್ಟಿ ಬಂದು ಕೃಷ್ಣ ಪರಮಾತ್ಮ ಹೊಡೆದಾನ ಅಂತೇಳಿ ನೀವು ಹಿಂದಿನ ಪಾಳಿ ಒಳಗೆ ಹೊಡೆದು ಹೇಳಿರಿ, ಸುಗ್ರೀವಗ ಹೊಡೆದಾನ ರಾಮ ಪರಮಾತ್ಮ ಅಂತ ಹೇಳಿರಿ.
ಹೌದೌದೌದು. ಹೌದೌದು.
ಮತ್ ಹೇಳ್ಯಾರವ್ರು ಎಂತ ಮುಗ್ಧ ಮನಸ್ಸಿನವರು ಅಂತ ಕೇಳಿದ್ರ ಎರಡೇ ಮಾತು ಹೇಳಿ ಮಾತು ಬಂದ್ ಮಾಡಿಬಿಡುದು ಅದು.
ಏನ್ರಿಪ್ಪ? ಹಾ ಹಾ. ಹೌದೌದು.
ಬೀದರ ಜಿಲ್ಲೆಯ ಬಾಳ್ಕಿ ತಾಲೂಕಿನ ಕಲ್ಯಾಣ ಪಟ್ಟಣದಲ್ಲಿ, ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮ ತಾಯಿದು, ಬಾಗೇವಾಡಿ ಗ್ರಾಮ ತಂದೆಯದು.
ಹೌದೌದು. ಹೌದಾ? ಹಾ ಹಾ.
ಜಗಕ್ಕೆ ಜ್ಯೋತಿಯಾದ ವಿಶ್ವಕ್ಕೆ ಗುರುವಾದ, ಜಗಕ್ಕೆ ಜ್ಯೋತಿಯಾದ ವಿಶ್ವಕ್ಕೆ ಗುರುವಾದ ಬಸವಣ್ಣಂದು ಮಾತು ಹೇಳ್ತಾನ.
ಗುರುವಾದ ಏನ್ ಹೇಳ್ತಾನ್ರಿಪ್ಪ ಮಾತ?
ಎನಗಿಂತ ಕಿರಿಯರು ಈ ಜಗತ್ತಿನಲ್ಲಿ ಯಾರ್ಯಾರು ಇಲ್ಲ.
ಇಲ್ಲ ಇಲ್ಲ,
ಶಿವ ಭಕ್ತರಿಗಿಂತ ದೊಡ್ಡವರು ಕೂಡ ಜಗತ್ತದೊಳಗೆ ಯಾರೂ ಇಲ್ಲ.
ಯಾರೂ ಇಲ್ಲ.
ನನ್ನ ಮನ ಸಾಕ್ಷಿ ಕೂಡಲ ಸಂಗಮನಾಥ ನಿನ್ನ ಪಾದ ಸಾಕ್ಷಿ ಅಂತ ಹೇಳ್ತಾರ ಅಣ್ಣ ಬಸವಣ್ಣವರು.
ಹೌದಾ?
ಆವತ್ತಿನ ನನ್ನ ದೃಷ್ಟಿ ಒಳಗ ಆವತ್ತ ಎಷ್ಟು ಮುಗ್ಧ ಮನುಷ್ಯನ ಬಸವಣ್ಣವ್ರು ಇದ್ದರು ನೋಡು ಮಲ್ಲಪ್ಪಣ್ಣ, ಇವತ್ತ ಅಷ್ಟೇ ಮುಗ್ಧ ಮನುಷ್ಯನವ್ರು ಯಾರು ಅದಾರು ಅಂತ ಕೇಳಿದ್ರ ಕಬ್ಬೂರದ ಕುಂಬಾರ ಗುರೂಜಿಯವರು ಅದಾರ ಅಂತೇಳಿ ನನಗೆ ಆಸೆ ಅದ, ನನ್ನ ನಂಬಿಕೆ ಅದ, ನನಗೆ ವಿಶ್ವಾಸ ಅದ.
ಹೌದೌದು. ಹಾ ಹಾ. ಹೌದಾ?
ನೋಡ ಅಣ್ಣಂದಿರ ಹೆಂಗ ಚಪ್ಪಾಳಿ ಕೊಡಾಕತ್ಯಾರ. ಅಂತ ಮುಗ್ಧ ಮನುಷ್ಯನ ಗುರುಗಳಿಗೆ ಶಿಷ್ಯರಾಗಿರಿ. ನಮ್ಮ ಪ್ರಶ್ನೆಗೆ ಅದು ಉತ್ತರ ಬರ್ಲಿಲ್ಲ, ಇದು ಉತ್ತರ ಬರ್ಲಿಲ್ಲ ಅಂತ ಸುಳ್ಳು ಸಂದೇಶ ಹೇಳ್ತಾರಿಲ್ರಿ.
ಹಿಂಗ್ಯಾಕ್ರಿ ಸರ?
ಸಂಕ್ರಾಂತಿ ಕರಿ ಬತ್ತು ಅಂತ ಜಗತ್ತಿನೊಳಗೇನು ಅಂದಿರೋ ಏನ್ ಅಂದಿಲ್ಲೋ? ಇಲ್ರಿ, ವಿಷಯ ಕೇಳ್ರಿ. ಪಂಚರಾತ್ರಿಗಳ ಕೇಳ್ಯಾರ.
ಹೌದ್.
ಸಂಕ್ರಾಂತಿ 1, ಅವರಾತ್ರಿ 2, ನವರಾತ್ರಿ 3, ಶಿವರಾತ್ರಿ 4, ಗಂಧರಾತ್ರಿ 5 ಹೊತ್ತಿ ಕ್ಲಿಯರ್ ಹೇಳಿನಿ.
ಹಾ ಹಾ.
ಆ ಸಂಕ್ರಾಂತಿ ಅಲ್ಲ ಅಂತ ಹೇಳ್ತಾರೆ ಅವ್ರು. ಜಗತ್ತದೊಳಗ ನಮ್ಮವ್ರೆಲ್ಲಾರು ಕೈ ಹೋಗಿ ಸಿಹಿ ಉಗಾದಿಗೆ ಮಾಡ್ತೇವ್ ನಾವು.
ಮಾಡ್ತೇವ.
ಕೈ ಹೋಗಿ ಬೇವಿನ ತಪ್ಪಲ ಹೋಗಿ ಸಿಹಿಯಾಗಿರೋಣ ಅಂತೇಳಿ ಉಗಾದಿಗೆ ಮಾಡ್ತೇವೆ.
ಹೌದ್.
ಸಂಕ್ರಮಣಕ್ಕೆ ಎಳ್ಳು ಬೆಲ್ಲ ಕೊಡ್ತೇವೆ. ಸಂಕ್ರಾಂತಿ ಅಂತ ಅಂದದ್ದು ದೈವದವ್ರು ನೀವು ಕರೇನೋ ಸುಳ್ಳು ನೀವು ಅಟ್ಟೆ ಹೇಳೋದು, ಅವ್ರಿಗೆ ಕೇಳಂಗಿಲ್ಲ ನಾವು.
ಹೌದಾ?
ಸಂಕ್ರಾಂತಿ ಬತ್ತು ಕರಿ ಬೋಗಿ ಬತ್ತು ಅಂತೇಳಿ ನೀವು ಅಂದದ್ದು ಕರೇನೋ ಇಲ್ಲೋ, ನೀವಲ್ಲ ನಮ್ಮ ಪೂರ್ವಜರೆಲ್ಲರೂ.
ಅಂದಾರಿಪ್ಪ.
ಯಾನು ಹೇಳುದು ಮಲ್ಲಪ್ಪನ, ಅದಕ್ಕೆ ಹೇಳ್ಯಾರ ನೋಡು, ಹುಚ್ಚನ ಮದುವೆಯಲ್ಲಿ ಉಂಡವನೇ ಜಾನ ಅಂತೇಳಿ.
ಏನ್ ಹೇಳ್ಯಾರ?
ಬೇಕಂದ್ರ ಹುಚ್ಚರೇ ಇರ್ಬೇಕಂತ ಅನ್ನ ಹೇಳ್ರಿ.
ಹೌದೌದೌದೌದೌದೌದು.
ನಾ ಹೇಳುದು ಸತ್ಯದಲ್ರಿ. ಯಾನ್ರಿ ಸರ್ ಹೆಂಗ್ ವಾದ ಹಾಕಕತ್ಯಾರು, ಯಾನತ್ ವಾದ ಹಾಕಕತ್ಯಾರು, ಸುಮ್ಮನೆ ನನಗ ಅನ್ಸತೈತಿ ಸುಮ್ಮನೆ ಒಣಾದ ಅಡ್ಡ ಬರಾಕತ್ಯಾರ. ಅವ್ರು ಹೇಳ್ತಾರ, ಹೇ ಅಳಿಯ ನೀ ಅಷ್ಟು ಸೂರ್ ಇದ್ದಿ ಅಂದ್ರ ಜೈಲಿನಾಗ ಯಾಕೆ ಹುಟ್ಟಿದಿ ಅಂತ.
ಹಾ ಹಾ. ಹೌದು.
ಹುಟ್ಟೋಕ್ಕಿಂತ ಮಾತು ವಿಷಯ ಹಚ್ಚೋಕ್ಕಿಂತ ಮೊದಲೇ ಹೇಳಿನ್ಯ, ತಂಗಿ ಹೊಟ್ಟೆಲ ಹುಟ್ಟಿ ಬಂದವ್ರ ನನಗ್ ಹೊಡಿತಾರಂತೆ, ತಂಗಿಗೆ ತಂಗಿ ಗಂಡಗ ಒಯ್ದು ಕಂಸ ಜೈಲಿನೊಳಗಿಟ್ಟಾನಂತೇಳಿ.
ಹಾ ಹೌದೌದೌದೌದೌದು.
ಅವ್ರ ಹೊಟ್ಟೆಲ ಹುಟ್ಟಿ ಬಂದವರಿಂದ ಮರಣ ಐತೆ ಅಂತ ಗುರುತಿತ್ತವನಿಗೆ.
ಹಾ ಹಾ
ಗುರುತಿದ್ದದಕ್ಕಾಗಿ ಒಯ್ದು ಜೈಲಿನಾಗ ಇಟ್ಟಾನ.
ಹೌದೌದು.
ಜೈಲಿನಾಗ ಇಟ್ಟರು ಕೂಡ ಜೈಲಿನಾಗ ಹುಟ್ಟಿ ಬಂದ ವಸುದೇವಿ ದೇವಕ್ಕಿ ಮಾಡಿದಾಗ, ಜೈಲಿನಾಗ ಹುಟ್ಟಿ ಬಂದ ಯಶೋದೆ ಮಾಡಿದಾಗ ಬೆಳೆದಾನ.
ಹಾ ಹಾ ಹೌದಾ?
ಯಶೋದೆ ಮಾಡಿದಾಗ ಬೆಳೆದ್ರು ಕೂಡ ಮಾವ ಕಂಸಿಗೆ ಎಬಿಸಿ ಹೊಡೆದು ಬಿಟ್ಟಾನ. ಕಾಸು ನಿನ್ನ ಅಳಿಯ, ನಾನ ಇದ್ದೀನಿ ಸೋದರ ಮಾವ ಅಂತೇಳಿ ಎಬಿಸಿ ಹೊಡೆದು ಬಿಟ್ಟಾನ ಮಾವಗ ಕೃಷ್ಣ.
ಹೌದೌದೌದೌದೌದು.
ಇಟ್ಟು ಮಾವತ್ತೆ ಹಚ್ಕೊಂಡು ಮಾತಾಡಕತ್ರು, ಇಟ್ಟು ಬಂದ್ರು ತಪ್ಪು ಸಂದೇಶ ಕೊಡುದು, ಸುಳ್ಳು ಸಂದೇಶ ಕೊಡುದು, ನಮ್ಮ ವಿಷಯ ತಪ್ಪೈತೆ ಹೌದಿಲ್ಲೋ? ದೈವ ಹೋದ ನಂಗೆ ನೀವು ಉತ್ತರ ಕೊಡು, ನಮ್ದೇನ್ ತಕರಾರದ?
ಕೊಡ್ಲ. ಹೌದೌದು.
ಎಂತ ಮಹಾತ್ಮರು ಹೇಳ್ಯಾರ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಾಳಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲೂ ಇಲ್ಲ ಸರ್ವಜ್ಞ.
ಏನ್ರಿಪ್ಪ? ಬಾಳಿಲ್ಲ,
ಆ ಅಂತಕ್ಕಂಥ ಮಾತು ಎಂತ ಮಹಾತ್ಮರು ಹೇಳ್ಯಾರ, ನಾವ್ಯಾವ ದೊಡ್ಡ ತಪ್ಪದ.
ಹೌದೌದೌದೌದೌದು. ಹಾ ಹಾ
ಸಂಕ್ರಾಂತಿ ಅನ್ನೋ ಸುಳ್ಳು ಐತೆ ಹೌದಿಲ್ಲೋ?
ಹೌದ್
ಆ ಸಂಕ್ರಾಂತಿ ಹಿಡ್ಕೊಂಡು 5 ರಾತ್ರಿ ಆದದ್ದು ಸುಳ್ಳು ಇತ್ತಂದ್ರ ನಿನ್ನೂ 5 ರಾತ್ರಿ ಯಾವ್ದಾದ್ರು ತಗೊಂಡ್ ಬಾ ಈ ಊರಾಗ.
ಹೌದು.
ನಿನ್ನ 5 ರಾತ್ರಿ ಯಾವ್ದೋ ದೈವ ಹೋದ ನಂಗೆ ಹೇಳು, ನಂದೇ ತಕರಾರು ಅದ, ನಿಂದ ಕರೆ
ಹಾ ಹಾ
ಕರೆ. ಇದು ವಾಲಿಗೆ ಹೊಡೆದಾನ ಸುಗ್ರೀವ್ ಹೊಡೆದಾನ ಅಂತ ಹೇಳಿದ್ರೆ ಇದು ತಪ್ಪು ಮಾತ. ಬಿಳಿಯಾನ ಸಿದ್ಧ ಅವಧೂತ್ ಸಿದ್ಧ ಗೌಡಿಕಿ ಸಂಬಂಧ ಹೊರಗೆ ಬಿದ್ದಾರ, ಅದಕ್ಕೆ ಅವಧೂತ್ ಸಿದ್ಧರ ಪಲ್ಲಕ್ಕಿ ಬರುದಿಲ್ಲ ಅಂತೀರಿ, ಇದು ತಪ್ಪು ಮಾತ.
ತಪ್ಪ ತಪ್ಪ ತಪ್ಪ.
ಅದಕ್ಕೆ ಇರ್ಲಿ, ಬಹಳ ದೊಡ್ಡ ಕಲಾವಿದರಿದ್ದೀರಿ ನೀವು. ನಿಮ್ಮ ಮಠ ಮನೆಯೊಳಗೆ ನೀವೇ ಹಿಂಗೆ ತಪ್ಪು ಸಂದೇಶ ಕೊಟ್ರಂದ್ರ ಎಷ್ಟೋ ಶಿಶು ಮಕ್ಕಳು ಕಲಿಯೋರು ಇರ್ತಾರ, ಎಷ್ಟೋ ಶಿಶು ಮಕ್ಕಳು ಆ ಮಾಸ್ತರ್ಗಳು ಮಾತು ಕೇಳಿ ಅವ್ರ ತಲೆಯೊಳಗೆ ಇಟ್ಕೊಳ್ಳೋರು ಇರ್ತಾರ, ಬೆಳೆಯವ್ರು ಇರ್ತಾರ.
ಹೌದ್ ಹೌದು.
ಆ ಈ ಅಜ್ಜನಕಟ್ಟೆ ಗ್ರಾಮದಾಗ ಒಂದು ಅಮೋಘ ಸಿದ್ಧನ ಮಾರ್ಗ ಐತಿ.
ಆಯ್ತಾಯ್ತ್ರಿಪ್ಪ.
ಅಮೋಘ ಸಿದ್ಧನ ಮಾರ್ಗದಾಗ ಹಾಡೋರು ಅದಾರ, ಅಮೋಘ ಸಿದ್ಧನ ಮಾರ್ಗದಾಗ ಮಾತಾಡೋರು ಇದ್ದಾರೆ.
ಅದಾರ ಅದಾರ. ಹೌದಾ?
ನಾವು ಉದಗಟ್ಟಿ ಕಲಾ ತಂಡ ತಂದಿದ್ದೇವಪ್ಪ ಅಂತ ನಿಮ್ಮ ಸಂದೇಶ ಅವ್ರ ತಲೆಯಾಗಿ ಇಟ್ಕೋಬೇಕಲ್ಲ ಮಲ್ಲಪ್ಪಣ್ಣ. ಆಯ್ತು, ಇಂಡಿ ತಾಲೂಕು ಸೊನಕನಹಳ್ಳಿಗೆ ಹೋಗಿ ಸೊನಕನಹಳ್ಳಿಯಿಂದ ಬಿಳಿಯಾನ ಸಿದ್ಧ ಹೊಳ್ಳಿ ಬಂದು ಕರಿ ಹರಿದದ್ದು ಸುಳ್ಳು ಆಯ್ತಲ್ಲ ಹೊನ್ನಬೂರಿಗೆ.
ಹೌದೌದೌದೌದೌದು. ಹಾ ಹಾ
ಅದಕ್ಕೆ ಯೂಟ್ಯೂಬ್ದವ್ರಿಗೆ ಹೊಳ್ಳಿ ಕರೆಸಿ ಅದನ್ನ ವಿಡಿಯೋ ಮಾಡಿಸಿ ಆ ಬಿಟ್ಟು ಬಿಡ್ರಿ ಜಗತ್ತದೊಳಗ ಬಿಳಿಯಾನ ಸಿದ್ಧ ಬಂದು ಕರಿ ಹರಿದಾನಂತಾರೆ ಆಗ್ಲಿ ಬೇಡ, ಅವಧೂತ ಸಿದ್ಧ ಬಂದರೆ ಕರಿ ಹರಿದಾನ ಇವತ್ತಿನ ದಿವಸ. ನಾಳಿನ ದಿವಸ ನಿಮಗೆ ಕಮೆಂಟ್ ಮುಖಾಂತರ ಲೈಕ್ ಮುಖಾಂತರ ಹೇಳ್ತಾರೆ ಜನ.
ಓಕೆ ಓಕೆ.
ಇಲ್ಲ ಹನುಮಂತ ಮಾಸ್ತರ್ ಹೇಳಿದರೆ ಕರೆ ಅಂತ ಹೇಳ್ತಾರ, ಇಲ್ಲ ನಮ್ಮ ಉದ್ಗಟ್ಟಿ ಕಲಾವಿದರು ಹೇಳಿದರೆ ಕರೆ ಅಂತಕ್ಕಂಥ ಮಾತನ್ನು ಹೇಳ್ತಾರ.
ಹೌದು.
ನಂದೇ ಕರೆ ಅಂತ ನಾ ಹೇಳುದಿಲ್ಲ. ಸಂಕ್ರಾಂತಿ, ಅವರಾತ್ರಿ, ಶಿವರಾತ್ರಿ, ಗಂಧರಾತ್ರಿ, ನವರಾತ್ರಿ ಅಂತ 5 ರಾತ್ರಿಗಳನ್ನ ಹೇಳಿನಿ.
ಹಾ ಹಾ
ಅಲ್ಲಗಳದು ಯಾವ ಹೇಳ್ತಿ ಹೇಳ ಮಾಸ್ತರ, ನಮ್ಮದೇನು ನಿಮ್ಮ ಸಂಗಾಟ ತಕರಾರು ಇಲ್ಲ.
ಇಲ್ಲ.
ಕರೆ ನೀವು ಮಾತ್ರ ತಪ್ಪ ಸಂದೇಶ ಕೊಡಬ್ಯಾಡ್ರಿ.
ಹೌದು.
ಸಣ್ಣ ಸಣ್ಣವ್ರಿಗೆ, ದೊಡ್ಡ ದೊಡ್ಡವ್ರಿಗೆ, ತಿಳಿದವ್ರಿಗೆ, ತಿಳಿಲ್ದವ್ರಿಗೆ ಹಿಂಗೆ ತಪ್ಪು ಸಂದೇಶ ಕೊಟ್ಟು ಹೋಗ್ಬೇಡ್ರಿ. ನಿಮಗೊಂದು ಸಣ್ಣ ಸಂಗಿನ ಪರವಾಗಿ ವಿನಂತಿ ಐತೆ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮ ಕೊಟ್ಟು ಬಂಧುಗಳೇ, ಇನ್ನರ ಯಾಕಂತೂ ಸಾಣದೊಂದು ಚಾಲ್ ಹಾಡ್ತೀರಿ, ಊದಿನ ಕಡ್ಡಿ ತೊಗೊಂಬರ್ರಿ, ಕಾರ್ಯಕ್ರಮ ಮಂಗಲ ಮಾಡೋಣ.
ಏ ಎಲ್ಲ ಓಕೆ. Cool drinks ಏಕೆ?